ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ಬರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾಗಿ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಚ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ. ಈ
ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ಬರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾಗಿ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಚ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ. ಈ
ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ದರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ಬರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾಗಿ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಟ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ. ಈ
ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ದರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ಬರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾಗಿ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಟ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ. ಈ
ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾದ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಟ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ. ಈ
ಸಿಡಿದು ಎಂಟು ವರ್ಷದ ಬಾಲಕನಿಗೆ ಗಾಯಗಳಾಗಿದೆ. ಎಂಟು ವರ್ಷದ ಬಾಲಕನ ಎಡಗಣ್ಣಿಗೆ ಗಂಭೀರ ಗಾಯವಾಗಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಬಿಜಿಲಿ ಪಟಾಕಿ ಸಿಡಿದು ಎಂಟು ವರ್ಷದ ಬಾಲಕನಿಗೆ ಕಣ್ಣಿನ ಲೆನ್ಸ್ ಡ್ಯಾಮೇಜ್ ಆಗಿದೆ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕಿದ್ದಾರೆ ವೈದ್ಯರು. ಎರಡು ದಿನಗಳಲ್ಲಿ ಏಳು ಜನರಿಗೆ ಪಟಾಕಿ ಸಿಡಿದು ಗಾಯಗಳಾಗಿದೆ.
ಒಂದು ಕಣ್ಣಿಗೆ.
ಹೌದು, ನಿನ್ನೆಯಿಂದ ಕಣ್ಣಿಗೆ ಗಾಯ, ಪಟಾಕಿ ಸಿಡಿದ್ರಿಂದ ಕಣ್ಣು ಗಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿದ್ರು. ಇವತ್ತು ಇವತ್ತಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇವಾಗ ತನಕ ಐದು ಜನ ಪೇಷಂಟ್ಸ್ ಬಂದಿದ್ದಾರೆ. ನಿನ್ನೆ ಇಬ್ಬರು ಪೇಷಂಟ್ಸ್ ಬಂದಿರೋರಲ್ಲಿ ಒಬ್ರು ಸುಮಾರಾಗಿ ಜಾಸ್ತಿ ದೃಷ್ಟಿಗೆ ಏನು ಹಾನಿ ಆಗಿರಲಿಲ್ಲ ಅದೃಷ್ಟವಶಾತ್ತು. ಇವತ್ತು ಐದು ಜನ ಬಂದಿದ್ದಾರೆ. ಅದರಲ್ಲಿ ಒಬ್ರಿಗೆ ಮಾತ್ರ ಸ್ವಲ್ಪ ತೀವ್ರತರವಾದ ಗಾಯ ಆಗಿದೆ. ಕಣ್ಣಲ್ಲಿ ರಕ್ತ ಹೆಪ್ಪುಕಟ್ಟಿದೆ, ಸ್ವಲ್ಪ ನರಕ್ಕೂ ಪೆಟ್ಟು ಬಿದ್ದಿರೋ ಸಂಭವ ಇದೆ. ಸೊ ಇವರಲ್ಲಿ ಜಾಸ್ತಿ ಪಟ್ ಜನ ಅವ್ರು ಹಟ್ ಹಚ್ತೀರ ಹಾಗೆ ನಡ್ಕೊಂಡು ಹೋಗ್ತಾ ಇರೋರಿಗೆ ಜಾಸ್ತಿ ಜಾ
ಪಟಾಕಿ ಹಚ್ಚೋರ್ಗಿಂತ ನೋಡೋರ್ಗೆ ಜಾಸ್ತಿ.
ನೋಡೋರಿಗೆ ಆಗಿದೆ.